ಆ, ಎಲ್ರಿಗೂ ನಮಸ್ತೆ. ನಾನು ಕನ್ನಡದಲ್ಲಿ ಮಾತಾಡ್ತೇನೆ. ಆ, ತುಳು ಬಹುಶಃ ನಾನೊಂದು ಎರಡು ನಿಮಿಷಕ್ಕೆ ಆಗುವಷ್ಟು ತಯಾರಿ ಮಾಡ್ಕೊಂಡು ಬಂದಿದ್ದೆ ಮಾತಾಡ್ಲಿಕ್ಕೆ. ತುಳುವಲ್ಲಿ ಮಾತಾಡಿದ್ರೆ ನಾನು ಒಂದು ನಿಮಿಷಕ್ಕೆ ಮುಗಿಸ್ತೇನೆ, ಅಷ್ಟು ನಮಗೆ ಫ್ಲೂಯೆಂಟ್ ಬರುವುದಿಲ್ಲ. ಆ, ಬಹಳ ಖುಷಿ ಆಗುವಂಥದ್ದು, ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ಅಂದ್ರೆ ಒಂದು ಕುಟುಂಬದ ರೀತಿ. ಪ್ರತಿ ಸಲ ಕಾರ್ಯಕ್ರಮಕ್ಕೆ ನಾವು ಆ, ಸೇರ್ತೇವೆ, ಅದೊಂದು ಉತ್ಸವದ ರೀತಿ. ಹಾಗಾಗಿ ಪ್ರತಿಯೊಂದು ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ನ ಕಾರ್ಯಕ್ರಮ ಕೂಡ ಅದೊಂದು ಕುಟುಂಬೋತ್ಸವದ ರೀತಿ ಇರ್ತದೆ ಅಂತ ನಾನು ಹೇಳ್ತೇನೆ. ಆ, ಒಂದು ಸಣ್ಣ ಘಟನೆಯನ್ನ ನಾನು ಹೇಳ್ತೇನೆ. ನಾನು ಕಾಲೇಜಲ್ಲಿ ಎನ್ ಎಸ್ ಎಸ್ ಅಲ್ಲಿ ಇದ್ದೆ. ಎನ್ ಎಸ್ ಎಸ್ ಅಲ್ಲಿ ಇದ್ದಾಗ ಒಬ್ಬ ಹುಡುಗ ಇದ್ದ ನನ್ನ ಟೀಮಲ್ಲಿ. ನಾನು ಟೀಮ್ ಲೀಡರ್ ಆಗಿದ್ದೆ. ಏಳು ದಿವಸದ ಕ್ಯಾಂಪ್ ಇತ್ತು. ಒಬ್ಬ ಹುಡುಗ ಇದ್ದ, ತುಂಬಾ ಶಾರ್ಪ್ ಹುಡುಗ. ಆದ್ರೆ ಅವನಿಗೊಂದು ಪ್ರಾಬ್ಲಮ್ ಇತ್ತು. ಏನಂತ ಹೇಳಿದ್ರೆ, ವೇದಿಕೆ ಕೆಳಗಡೆ ಭಯಂಕರ ಮಾತಾಡೋದವ. ವೇದಿಕೆ ಸಿಕ್ಕಿದ್ರೆ ಅವನಿಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ, ಆದ್ರೆ ವೇದಿಕೆಯ ಕೆಳಗಡೆ ತುಂಬಾ ಮಾತಾಡ್ತಿದ್ದ. ಒಟ್ಟು ಏಳು ದಿವಸದ ಕ್ಯಾಂಪ್ ಇತ್ತು. ನಾನು ಒಂದ್ ದಿವಸ ನೋಡಿದೆ, ಎರಡು ದಿವಸ ನೋಡಿದೆ, ಮೂರು ದಿವಸ ನೋಡಿದೆ. ನಾಲ್ಕನೇ ದಿವಸ ಅವನಿಗೊಂದು ಹೇಳಿದೆ, ನೀನು ಕೊನೆಯ ದಿವಸ ಆ, ಸಮಾರೋಪ ಕಾರ್ಯಕ್ರಮದಲ್ಲಿ ಸ್ವಾಗತ ಮಾಡಬೇಕು ಅಂತ ಹೇಳಿದೆ. ನೀವು ನಂಬಲ್ಲ, ಅವ ಉಳಿದ ನಾಲ್ಕು ದಿವಸ ಯಾರ ಹತ್ರ ಕೂಡ ಮಾತಾಡ್ಲಿಲ್ಲ. ಅವನಿಗೆ ಬರೀ ಸ್ವಾಗತ ಭಾಷಣಕ್ಕೆ ತಯಾರಿ ಮಾಡುವುದೇ ಕೆಲಸ. ನಾನು ಹೀಗೆ ಮಾತಾಡ್ಬೇಕಾ, ಹಾಗೆ ಮಾತಾಡ್ಬೇಕಾ, ವೇದಿಕೆಯಲ್ಲಿ ನಿಂತ್ರೆ ಏನ್ ಹೇಳ್ತಾರೆ, ಅಥವಾ ಆ, ನಾನು ಗೆಸ್ಟ್ಗಳನ್ನ ಇಂಟ್ರೊಡ್ಯೂಸ್ ಮಾಡೋದು ತಪ್ಪಾಗಬಹುದಾ, ಆ ರೀತಿ ನಾಲ್ಕು ದಿನದ ಭಯದಲ್ಲಿ ಅವ ಯಾರ ಹತ್ರ ಮಾತಾಡ್ಲಿಲ್ಲ. ನಾನು ಯಾಕೆ ಆ ಮಾತನ್ನು ಹೇಳಿದೆ ಅಂತ ಹೇಳಿದ್ರೆ, ಇವತ್ತು ನನಗೆ ಅದೇ ಪರಿಸ್ಥಿತಿ ಬಂದಿದೆ. ಮೊನ್ನೆ ಸಂದೀಪಣ್ಣ ಹೇಳಿದ್ದಾರೆ ನೀವು ಮಾತಾಡಬೇಕು ಅಂತ. ನಾನು ಮಾತಾಡುವವಲ್ಲ, ಆದ್ರೂ ಸಂದೀಪಣ್ಣ ಹೇಳಿದ್ದಾರೆ ಏನು ಮಾತಾಡುದು ಏನು ಮಾತಾಡುದು ಅಂತ ಒಂದು ವಾರದ ತಲೆ ಹಾಳಾಗಿ ಹೋಯ್ತು. ಆದ್ರೂ ಏನಾದ್ರೂ ಮಾತಾಡ್ಲೇಬೇಕು ಅಂತ ಇವತ್ತು ಗಟ್ಟಿ ಮನಸ್ಸು ಮಾಡ್ಕೊಂಡು ಬಂದಿದ್ದೇನೆ. ಬಹುಶಃ ಇದೊಂದು ರೀತಿ ತಕ್ಕಡಿ ಆಗಿದೆ. ಒಂದು ಒಂದು ನಿಮಿಷದಲ್ಲಿ ಮಾತು ಮುಗಿಸ್ತೇನೆ. ಆ, ಇದೊಂದು ರೀತಿ ತಕ್ಕಡಿ ಆಗಿದೆ. ಆ, ವೇದಿಕೆಯ ಮುಂಭಾಗದಲ್ಲಿ ಸಾಕಷ್ಟು ತಿಳುವಳಿಕೆ ಇರುವಂತವರು, ಸಾ- ಬೇರೆ ಬೇರೆ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ನೀವೆಲ್ಲ ಇದ್ದೀರಿ. ಹಾಗಾಗಿ ನೀವು ಸ್ವಲ್ಪ ಕೆಳಗಿದ್ದೀರಿ. ನಾವು ತುಂಬಾ ಹಗುರ ಇದ್ದೇವೆ. ನಾವೆಲ್ಲ ಯಾವುದೇ ಸಾಧನೆ ಮಾಡಿದವರಲ್ಲ, ಹಾಗಾಗಿ ಮೇಲೆ ಇದ್ದೇವೆ. ತಕ್ಕಡಿ ಯಾವತ್ತೂ ಕೂಡ ಭಾರ ಇದ್ದದ್ದು ಕೆಳಗಿರ್ತದೆ. ಹಾಗಾಗಿ ನಾವು ಅಷ್ಟು ಭಾರ ಇಲ್ಲ. ನಮ್ಮ ಮಾತಲ್ಲಿ ಏನಾದ್ರೂ ತಪ್ಪಿದ್ರೆ ಕ್ಷಮಿಸಿ ಅಂತ ನಾನು ಮೊದಲನೇದಾಗಿ ಹೇಳ್ತೇನೆ. ಇನ್ನು ಎರಡನೇದಾಗಿ, ಆ, ಬಹುಶಃ ನಾನು ನೇರವಾಗಿ ವಿಚಾರಕ್ಕೆ ಬರ್ತೇನೆ. ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ಯಾವ ರೀತಿ ಪರಿಚಯ ಆಯಿತು ಮತ್ತು ಯಾವ ರೀತಿ ನಾಲ್ಕು ವರ್ಷದಿಂದ ನಡ್ಕೊಂಡು ಬಂತು, ನಾಲ್ಕು ಐದು ವರ್ಷದಿಂದ ಅಂತ. ನಾನು karkalaದ ಒಂದು ಬಾರ್ ಅಂಡ್ ರೆಸ್ಟೋರೆಂಟ್ ಅಲ್ಲಿ ವೇಟರ್ ಕೆಲಸ ಮಾಡ್ತಿದ್ದೆ. ಆ, ಮೂರು ವರ್ಷ ಆ, ಹಗಲು ಕಾಲೇಜಿಗೆ ಹೋಗುದು, ರಾತ್ರಿ ಹೋಟೆಲ್ ಅಲ್ಲಿ ಕೆಲಸ ಮಾಡೋದು. ಈ ರೀತಿ ಕೆಲಸ ಮಾಡ್ತಾ ಮಾಡ್ತಾ ಇದ್ದಾಗ ಅಲ್ಲಿಯ ಹೋಟೆಲ್ ಓನರ್ ನನಗೊಂದು ಲ್ಯಾಪ್ಟಾಪ್ ಕೊಟ್ರು. ಒಂದು ಹಳೆಯ ಲ್ಯಾಪ್ಟಾಪ್, ಒಂದು ಹದಿನೈದು ಸಾವಿರದ ಒಂದು ಲ್ಯಾಪ್ಟಾಪ್ ಕೊಟ್ರು, ನೀನು ಕೆಲಸ ಮಾಡುವಂತ. ಆ ನಂತರ ನನ್ ಸ್ವಲ್ಪ ದುಡ್ಡು ಇತ್ತು, ನಾನೊಂದು ಸಣ್ಣ ಕ್ಯಾಮರಾ ತಗೊಂಡೆ. ಕ್ಯಾಮರಾ ತಗೊಂಡು ನಾನೇ ಆ, ನ- ನನ್ನಷ್ಟಕ್ಕೆ ನಾನು ವಿಡಿಯೋಗಳನ್ನ ಮಾಡೋದು, ಚಾನಲ್ನ ಸ್ಟಾರ್ಟ್ ಮಾಡಿ ವಿಡಿಯೋ ಮಾಡೋದು. ಒಂದು ಹಳೆಯ ಲ್ಯಾಪ್ಟಾಪ್, ದೊಡ್ಡದೇನು ಇರ್ಲಿಲ್ಲ, ಅದ್ರಲ್ಲಿ ದೊಡ್ಡ ದೊಡ್ಡ ವಿಡಿಯೋಗಳು ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅದು ಮ- ಬಹುಶಃ ರವಿಯಣ್ಣ ಗೊತ್ತಿದೆ, ಅದು ಸಣ್ಣ ಒಂದು ಇಪ್ಪತ್ತು ಸಾವಿರದ ಕ್ಯಾಮರಾ. ಆ ಕ್ಯಾಮರಾ ಹಿಡ್ಕೊಂಡು ನಾನು ನನ್ನ ವೃತ್ತಿ ಜೀವನವನ್ನು ಪ್ರಾರಂಭ ಮಾಡಿದ್ದೆ.
ನನಗೆ ಕೆಲವರು ಕಾರ್ಯಕ್ರಮಕ್ಕೆ ಕರೀತಾರೆ, ಆದ್ರೆ ಹೋಗ್ಲಿಕ್ಕೆ ಒಂದು ರೀತಿ ನಾಚಿಕೆ. ಯಾಕಂತ ಹೇಳಿದ್ರೆ ಬೇರೆ ಬೇರೆ ಚಾನಲ್ನಲ್ಲಿ ಆಗ್ಲೇ ಲಕ್ಷಗಟ್ಟಲೆ ಕ್ಯಾಮರಾಗಳೆಲ್ಲ ಇತ್ತು, ಅವರೆಲ್ಲ ಒಳ್ಳೊಳ್ಳೆ ಹೈಲೈಟ್ಸ್ ಮಾಡ್ತಾ ಇದ್ರು, ಸೂಪರ್ ವಿಡಿಯೋಗಳನ್ನು ಮಾಡ್ತಾ ಇದ್ರು. ನಮ್ದು ಒಂದು ಇಪ್ಪತ್ತು ಸಾವಿರದ ಕ್ಯಾಮರಾ, ನನಗೆ ಕಾರ್ಯಕ್ರಮಕ್ಕೆ ಬರ್ತೇನಂತ ಹೇಳಲಿಕ್ಕೂ ನಾಚಿಕೆ. ಸರಿ, ಏನಾದ್ರೂ ಒಂದು ಮಾಡುವ ಆ, ಅಂತ ನಾನು ಕೆಲವು ಸಣ್ಣ ಪುಟ್ಟ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೆ. ಆ ಸಂದರ್ಭದಲ್ಲಿ ನನಗೆ ಸಂದೀಪ್ ಅಣ್ಣ ಕರೆದು ಒಂದು ಕೆಲಸವನ್ನ ಕೊಟ್ಟರು. ಪ್ರಶಾಂತ್, ನಮ್ದೊಂದು ಕಾರ್ಯಕ್ರಮ ಇದೆ, ನೀವು ಹೈಲೈಟ್ಸ್ ಮಾಡಿ ಕೊಡಿ ಅಂತ ಹೇಳಿದ್ರು. ನನಗೆ ಒಪ್ಕೊಳ್ಳಿಕ್ಕೆ ಒಂದು ಭಯ, ಯಾಕಂತ ಹೇಳಿದ್ರೆ ನಾನು ಆಗ್ಲೇ ಹೇಳಿದೆ, ಮಾರುಕಟ್ಟೆಯಲ್ಲಿ ಆಗ್ಲೇ ಬೇರೆ ಬೇರೆ ಚಾನೆಲ್ನವರದ್ದು ಲಕ್ಷಗಟ್ಟಲೆ ಕ್ಯಾಮರಾ ಇತ್ತು. ನಾವು ಒಂದು ಈ ಸಣ್ಣ ಕ್ಯಾಮರಾದಲ್ಲಿ ಎಂತ ವಿಡಿಯೋ ಮಾಡಿ ಕೊಡುದು? ಸರಿ, ಹೇಗೋ ವಿಡಿಯೋ ಮಾಡಿ ಕೊಡುವ, ದುಡ್ಡು ಎಷ್ಟು ತಗೊಳ್ಳುದು? ದುಡ್ಡು ತಗೊಳ್ಬೇಕಲ್ವ? ನನಗೆ ಜಾಸ್ತಿ ಹೇಳಿದ್ರೆ ನಮ್ಗೆ ಕೆಲವು ಸಲ ಅನುಭವ ಆಗಿದೆ. ನೀವು ಈರ್ನ ಅವು ಕ್ಯಾಮರಾ ಉಂಟು, ಈ ರಾತ್ರಿ ರೇಟ್ ರವೀಣ ಗೊತ್ತಿದೆ, ಅದು ಈಗೆಲ್ಲ ಟ್ರೆಂಡಿಂಗ್ ಹಾಗೆ. ಆಕುಲು ಆತು ಲಕ್ಷದ ಕ್ಯಾಮರಾ ಬರ್ತೀರಿ, ಈರ್ ಈತು ಲಕ್ಷದ ಈರ್ನ ಇಂಚಿನ, ಅಂದ್ರೆ ಈ ರೀತಿ ಕಂಪೇರ್ ಮಾಡ್ತಾರೆ. ಹಾಗಾಗಿ ನಾನು ಅವತ್ತೇ ಡಿಸೈಡ್ ಮಾಡಿದ್ದೆ, ಎಷ್ಟು ಕೊಡ್ತಾರೆ ಅಷ್ಟು ಇಟ್ಕೊಂಡು ಹೋಗುದಂತ ಸೀದಾ. ಅವತ್ತಿಂದ ಆ ನಾಲ್ಕು ಐದು ವರ್ಷಗಳಿಂದ ಇವತ್ತಿನವರೆಗೂ ಕೂಡ, ಇವತ್ತು ನಮ್ಮ ಸಂಸ್ಥೆ ಎಷ್ಟೇ ದೊಡ್ಡ ಮಟ್ಟದಲ್ಲಿ ಬೆಳೆದಿರ್ಲಿ, ಇವತ್ತಿಗೂ ಕೂಡ ಏತು ಕೊರ್ಪೇರ ಆತ ಬತ್ತೊಂದು ಬೋಪನ್ ಈ ಪಾಲಿಸಿಯನ್ನೇ ನಾನು ನಡ್ಸ್ಕೊಂಡು ಬಂದಿದ್ದೇನೆ. ಮತ್ತು ಆ, ಬಹಳ ಮುಖ್ಯವಾಗಿ ಬಹಳ ಮುಖ್ಯವಾಗಿ ಇದು ಬಹುಶಃ ನಾನು ಕುಟುಂಬೋತ್ಸವ ಆಗಿದ್ರಿಂದ ಹೇಳ್ತಾ ಇದ್ದೇನೆ, ಇಲ್ಲಿ ಯಾವುದು ಕ್ಯಾಮರಾ ಇಲ್ಲ, ನಮ್ಮದು ಕ್ಯಾಮರಾ ಬಿಟ್ಟು ತೀರಾ ಪರ್ಸನಲ್ ವಿಷಯ ಇದು. ನಾವು ಬೇರೆಯವ್ರದೆಲ್ಲ ಭಾಷಣ ಯಾರು ಸಿಕ್ಕಿ ಬೀಳ್ಬೇಕಾ, ಒಂದು ಒಳ್ಳೆ ಮಾತಾಡ್ತೇನೆ ಅವನನ್ನು ಇವತ್ತು ವೈರಲ್ ಮಾಡಬೇಕು ಅಂತ ಯೋಚನೆ ಮಾಡ್ತೇವೆ. ಸೊ ಇವತ್ತು ನಾವೇ ಭಾಷಣ ಮಾಡುವಾಗ ನಮ್ಗೆ ಆ ಭಯ ಏನು ಅಂತ ಗೊತ್ತಾಗ್ತಾ ಇದೆ. ಬಟ್ ನಾನು ವೃತ್ತಿ ಜೀವನವನ್ನು ಹೀಗೆ ಮಾಡ್ತಾ ಇದ್ದಾಗ ನನಗೊಂದು ಆಸೆ ಬಂತು, ಎಲ್ಲರೂ ಬೆಳೀತಾ ಇದ್ದಾರೆ, ನಾವು ಕೂಡ ಬೆಳಿಬೇಕಲ್ವಾ? ಸಾಲ ಮಾಡ್ಲಿಕ್ಕೆ ಭಯ, ನಮ್ಗೆ ಒಂದು ಲಕ್ಷದ ಕ್ಯಾಮರಾ ಬೇಕು, ಎರಡು ಲಕ್ಷದ ಕಂಪ್ಯೂಟರ್ ಬೇಕು, ಆ, ದುಡ್ಡಿಲ್ಲ ನಮ್ಮ ಹತ್ರ, ಸಾಲ ಕೊಡುವವರು ಯಾರಿಲ್ಲ. ಯಾಕಂತ ಹೇಳಿದ್ರೆ ನಾನು ಆಗ ಕಾಲೇಜ್ ಬಿಟ್ಟು ಈ ಫೀಲ್ಡ್ಗೆ ಬಂದಾಗಿತ್ತು, ನಾವಷ್ಟು ಪರಿಚಿತರು ಇರ್ಲಿಲ್ಲ. ಸರಿ, ಏನ್ ಮಾಡೋದು, ಏನಾದ್ರೂ ಮಾಡಿ ಒಂದು ಕ್ಯಾಮರಾ ತಗೊಳ್ಬೇಕು, ಕಂಪ್ಯೂಟರ್ ತಗೊಳ್ಬೇಕಲ್ವಾ? ನನಗೆ ಒಂದು ಧೈರ್ಯ ಇತ್ತು, ನಾನೀಗ ತಿಂಗಳಿಗೊಂದು ಐವತ್ತು ಅರವತ್ತು ಎಪ್ಪತ್ತು ಸಾವಿರ ಸಾಲ ಮಾಡಿ ಬಡ್ಡಿಗೆ ತಂದು ಏನು ತಂದ್ರು ಕೂಡ ಕಾರ್ಯಕ್ರಮ ಯಾವ್ದು ಇಲ್ಲದಿದ್ರು ಏನು ಮಾಡೋದು? ಆಗ ನನಗೆ ಒಂದು ಧೈರ್ಯ ಇತ್ತು, ಯಾರು ಕಾರ್ಯಕ್ರಮ ಮಾಡಿದ್ರು ಅಬ್ಬನಡ್ಕದವರು ತಿಂಗಳಿಗೆ ಒಂದಾದ್ರೂ ಕಾರ್ಯಕ್ರಮ ಮಾಡ್ತಾರೆ, ಬಡ್ಡಿ ಕಟ್ಟಲಿಕ್ಕೆ ಆದ್ರೂ ಸಾಕಲ್ಲ ಅನ್ನುವಂತ ಒಂದು ಧೈರ್ಯ ಇತ್ತು ನನಗೆ. ಸೊ ಈ ರೀತಿ ನಡ್ಕೊಂಡು ಬಂತು. ಇವತ್ತು ಸಂದೀಪಣ್ಣ ಹೇಳಿದ್ರು ಆಗ ನಮ್ದು ಅಷ್ಟು ಇಷ್ಟು, ನನಗೆ ಈ ನಂಬರ್ಗಳು ಅಂದ್ರೆ ಅಷ್ಟು ನಾವೇನು ನಂಬರ್ ಒನ್ ಇದ್ದೇವೆ, ನನಗೆ ಅದನ್ನು ಹೇಳ್ಕೊಂಡು ಬರ್ಲಿಕ್ಕೆ ಇಷ್ಟವೂ ಇಲ್ಲ. ಯಾಕಂತ ಹೇಳಿದ್ರೆ ಅದರ ಹಿಂದೆ ನಾವು ಎಷ್ಟು ಪರಿಶ್ರಮ ಪಟ್ಟಿದ್ದೇವೆ ಅದು ನಮಗೆ ಗೊತ್ತಿದೆ. ಇವತ್ತು ಪ್ರತಿ ಸಲ ನಾವು ಮೊನ್ನೆ ಒಂದು ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ಒಂದು ಕಾರ್ಯಕ್ರಮ ಅಂಬೇಡ್ಕರ್ ಜಯಂತಿಯನ್ನು ಒಂದು ಮನೆಯಲ್ಲಿ ಮಾಡಿದ್ವಿ. ಅಲ್ಲಿ ಒಂದು ಪಾದನ ಹಾಡು ಹೇಳಿದ್ರು, ಬೆಳ್ತಾ ಸಾರಿ ಬೆಳ್ಮನ್ ದುರ್ಗಾ ಪರಮೇಶ್ವರ ದೇವಸ್ಥಾನದ ಬಗ್ಗೆ. ಆ ಹಾಡು ಲಕ್ಷಾಂತರ ಜನರು ಅದನ್ನು ನೋಡಿದ್ರು ನಮ್ಮ ಚಾನಲ್ ಅಲ್ಲಿ.
ಮಾತ್ರವಲ್ಲ, ನೀವು ಕಾಂತಾರ ಚಾಪ್ಟರ್ ಒನ್ ಸಿನಿಮಾವನ್ನ ನೋಡಿದ್ರೆ ಆ ಸಿನಿಮಾದಲ್ಲಿ ಕೂಡ ಆ ಹಾಡು ಲೈಟ್ ಆಗಿ ಬರ್ತದೆ, ನೀವು ಅದನ್ನ ಕರೆಕ್ಟ್ ಅಬ್ಸರ್ವ್ ಮಾಡಬೇಕು. ಇಂಥದ್ದು ಸಾಕಷ್ಟು. ಈಗ ಅಬ್ಬಾರ್ಕ ಫ್ರೆಂಡ್ಸ್ ಕ್ಲಬ್ ಒಂದು ಕಾರ್ಯಕ್ರಮ ಆಗುತ್ತದೆ, ಯಾರೋ ಒಬ್ಬ ನಂದಳಿಕೆ ಹುಡುಗ ಬರ್ತಾನೆ, ಒಬ್ಬ ಮಿಮಿಕ್ರಿ ಮಾಡ್ತಾನೆ, ಅದನ್ನ ಲಕ್ಷಾಂತರ ಜನ ನೋಡ್ತಾರೆ. ನಮಗೆ ಅದರಿಂದ ಎಷ್ಟು ಲಾಭ ಇದೆ ಗೊತ್ತಿಲ್ಲ, ಆದ್ರೆ ಅವನಿಗೆ ಅವಕಾಶ ಮಾಡಿಕೊಟ್ಟಂತಹ ಅಬ್ಬಾರ್ಕ ಫ್ರೆಂಡ್ಸ್ ಕ್ಲಬ್ಗೆ ಮತ್ತು ಅವನಿಗೆ, ಅವರಿಬ್ಬರಿಗೆ ಲಾಭ ಆದ್ರೆ ಸಾಕು, ಈ ರೀತಿ ನಾನು ಯೋಚನೆ ಮಾಡ್ತಾ ಇದ್ದೆ. ಸೊ ಈ ರೀತಿಯಾಗಿ ನಮ್ಮ ಜರ್ನಿ ಪ್ರಾರಂಭ ಆಯಿತು. ಇವತ್ತಿಗೂ ಸುದೀರ್ಘವಾಗಿ ಬಹುಶಃ ಎರಡು ಮೂರು ನಾಲ್ಕು ವರ್ಷದ ಆ, ನಾಲ್ಕೈದು ವರ್ಷದಿಂದ ನಾವು ಬರ್ತಾ ಇದ್ದೇವೆ ಅಬ್ಬಾರ್ಕ ಫ್ರೆಂಡ್ಸ್ ಕ್ಲಬ್ಗೆ. ಇವತ್ತಿಗೂ ಕೂಡ ಅದೇ ಪ್ರಾರಂಭ ದಿವಸದಲ್ಲಿ ಇದ್ದಂತಹ ಭಯ, ಪ್ರಾರಂಭ ದಿವಸದಲ್ಲಿ ಇದ್ದಂತಹ ಜವಾಬ್ದಾರಿ ಇವತ್ತಿಗೂ ಇದೆ. ಮತ್ತೆ ಮುಂದಿನ ಯಾ ಎಲ್ಲಿವರೆಗೆ ನಮ್ಮನ್ನ ಕರೀತಾರೋ ಅಥವಾ ಕರೆಯದಿದ್ರು ಕೂಡ ನಾವು ಆ ಜವಾಬ್ದಾರಿ ಇಟ್ಕೊಂಡು ಕೆಲಸ ಮಾಡ್ತೇವೆ. ಇಷ್ಟು ಹೇಳ್ತಾ, ಬಹುಶಃ ನಾವೆಲ್ಲ ಪ್ರಾರಂಭ ದಿವಸಗಳು ಆಗ ಆ, ನಮಗೆ ಒಂದು ಹೋಟೆಲಲ್ಲಿ ಊಟ ಮಾಡ್ಲಿಕ್ಕೆ ಮೂವತ್ತು ರೂಪಾಯಿ ಮೂವತ್ತು ರೂಪಾಯಿ ಕೊಡ್ಬೇಕಲ್ಲ ಹೋಟೆಲಲ್ಲಿ ಊಟ ಮಾಡ್ಲಿಕ್ಕೆ ಅಂತ ಒಂದು ಕಷ್ಟ ಇತ್ತು ನಮ್ಗೆ. ಅಂದ್ರೆ ಯೋಚನೆ ಮಾಡ್ತಿದ್ವಿ ಎರಡು ಸಲ. ಅಂತ ಸಂದರ್ಭದಲ್ಲಿ, ಆ ಕಷ್ಟದಲ್ಲಿದ್ದ ಸಂದರ್ಭದಲ್ಲಿ ನಮಗೆ ಆ, ಕರೆದು ಕೈ ತುಂಬ ಕೆಲಸ ಕೊಟ್ಟು, ಹೊಟ್ಟೆ ತುಂಬ ಊಟ ಕೊಟ್ಟು, ಆ ಮನಸ್ಸು ತುಂಬ ಪ್ರೀತಿ ಕೊಟ್ಟು ನಮಗೆ ಆಶೀರ್ವಾದ ಮಾಡಿದ್ದೀರಿ. ನಿಮ್ಮ ಆಶೀರ್ವಾದದಿಂದ, ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ನ ಆಶೀರ್ವಾದದಿಂದ ಇವತ್ತು ಟೈಮ್ಸ್ ಆಫ್ karkala ಸಂಸ್ಥೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಇದಿಷ್ಟು ಆ, ಸಂಸ್ಥೆಯ ಮತ್ತು ನನ್ನ ಇದ. ಈಗ ನಾನೊಬ್ಬ ಪತ್ರಕರ್ತನಾಗಿ ನಾವು ಸಾಕಷ್ಟು ಸಂಘಟನೆಗಳಿಗೆ, ಕಾರ್ಯಕ್ರಮಗಳಿಗೆ ಹೋಗ್ತಾ ಇರ್ತೇವೆ. ಪ್ರತಿ ಸಲ ಪ್ರತಿ ಸಂಘಟನೆ ಕಾರ್ಯಕ್ರಮಕ್ಕೆ ಹೋದಾಗ ಒಂದು ವರ್ಷ ಒಂದು ರೀತಿ ಇರ್ತದೆ, ಬರುವ ವರ್ಷ ಅವರವರ ಮಧ್ಯೆ ಏನೋ ಡಿಸ್ಪ್ಯೂಟ್ ಬಂದು ಬೇರೆ ರೀತಿ ಇರ್ತದೆ. ಆದ್ರೆ ಇಡೀ karkala ತಾಲೂಕಿಗೆ ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್ ಯಾಕೆ ಮಾದರಿ ಅಂತ ಹೇಳಿದ್ರೆ ನಿಮ್ಮ ಒಗ್ಗಟ್ಟು, ನಿಮ್ಮಲ್ಲಿರುವಂತ ಒಗ್ಗಟ್ಟನ್ನ ನಾನು ಬಹುಶಃ ಯಾವ ಸಂಘಟನೆಗಳಲ್ಲಿ ನೋಡ್ಲಿಲ್ಲ. ಪ್ರತಿ ಪ್ರತಿ ಸಲ ನಾವು ನೋಡ್ತೇವೆ ಬೇರೆ ಬೇರೆ ಸಂಘಟನೆಗಳಲ್ಲಿ ಒಬ್ಬ ಅಧ್ಯಕ್ಷ ಆಗ್ಬೇಕಂತಿದ್ರೆ ಲಕ್ಷಗಟ್ಟಲೆ ಖರ್ಚು ಮಾಡುವವರು ವೋಟಿಂಗ್ ಆಗಿ ನಾವು ನೋಡ್ತೇವೆ. ಅಂದ್ರೆ ತಪ್ಪು ಅಂತ ನಾವು ಹೇಳಿದ್ರೆ ಅದು ಅವರವರ ಸರಿ. ಆದ್ರೆ ಒಬ್ಬ ಸಾಮಾನ್ಯ ರಿಕ್ಷಾ ಡ್ರೈವರ್, ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕ ಅಧ್ಯಕ್ಷ ಆಗುವಂತ ಯಾವ್ದಾದ್ರು ಒಬ್ಬ ಒಂದು ಸಂಘಟನೆ ಇದ್ರೆ ಅದು ಅಬ್ಬನಡ್ಕ ಫ್ರೆಂಡ್ಸ್ ಕ್ಲಬ್. ಅದಕ್ಕೆ ನೀವು ಹೆಮ್ಮೆ ಪಡಬೇಕು. ಆ, ಇಷ್ಟು ಹೇಳ್ತಾ ಬಹುಶಃ ಆ, ಇನ್ನು ಮುಂದಕ್ಕೆ ಸಾಕಷ್ಟು ಜರ್ನಿ ಮಾಡ್ಲಿಕ್ಕಿದ್ದೇವೆ, ಸಾಕಷ್ಟು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನೀವು ಮಾಡ್ಲಿಕ್ಕಿದ್ದೀರಿ ಮತ್ತು ಎಲ್ಲವೂ ಅಂದುಕೊಂಡಂತೆ ನಡೆದ್ರೆ ನಾವು ಕೂಡ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಮಾಡ್ಲಿಕ್ಕೆ ನಿಮ್ಮ ಸಂಸ್ಥೆಯಲ್ಲಿ ಮಾಡ್ಲಿಕ್ಕೆ ನಾವು ಕಾತುರಿದ್ದೇವೆ. ಒಂದು ಒಳ್ಳೆ ಸಮಯ, ಒಂದು ಒಳ್ಳೆ ಸಂದರ್ಭ ಕೂಡಿ ಬರಬೇಕು, ಅದು ಆದಷ್ಟು ಬೇಗ ಬರ್ತದೆ ಅಂತ ಹೇಳ್ತಾ, ಬಹುಶಃ ನೀವೆಲ್ಲ ಇಲ್ಲಿ ಊಟ ಮಾಡಬೇಕು ಅಂತಲ್ಲ, ಮನೆಗೆ ಹೋಗಿ ರಿಪೀಟೆಡ್ ಶೋ ಬಿಗ್ ಬಾಸ್ ನೋಡ್ಬೇಕಂತಲೂ ತುಂಬಾ ಜನ ಕಾಯ್ತಾ ಇದ್ದೀರಿ. ಸೊ ಹಾಗಾಗಿ ನಾನು ಜಾಸ್ತಿ ಹೊತ್ತು ಮಾತಾಡೋದಿಲ್ಲ. ಅವಕಾಶಕ್ಕಾಗಿ ಧನ್ಯವಾದಗಳು.